Hi, hello, good morning ಎಲ್ಲರಿಗೂ. Beautifull loka YouTube ಚಾನಲ್ಗೆ ಸ್ವಾಗತ. ನೋಡ್ತಾ ಇರ್ಬೋದು ನೀವು, ಏನಪ್ಪ ಅಂತಂದ್ರೆ ಫಂಕ್ಷನಿಗೋಸ್ಕರ ಎಳ್ಳು ಚಟ್ನಿ, ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ ಮಾಡಾಯ್ತು. ಆ ನಂತರ ಇವಾಗ ಸ್ವಲ್ಪ ತಾಲಿಪಟ್ಟಿ ತಾಲಿಪಟ್ಟಿ ಅನ್ನತ್ತಿದ್ರು ಮಕ್ಳು. ಸೊ ಅವ್ರಿಗೋಸ್ಕರ ಸ್ವಲ್ಪ ಹಿಟ್ಟು ನಾದಿ ಅವ್ರಿಗಷ್ಟು ತಾಲಿಪಟ್ಟಿ ಮಾಡಿಕೊಡಾತಿದ್ನಿ ರೀ. ಡೈರೆಕ್ಟ್ ತವಿ ಒಳಗೆ ಹಾಕಿ ಅಲ್ಲೇ ತಟ್ಟಾತಿದ್ನಿ. ಸಣ್ಣ ಸಣ್ಣ ಬೇಕಲ್ಲ ಅವ್ರಿಗೆ, ಸಣ್ಣ ಮಕ್ಕಳಿಗೆ. ಸೊ ಸಣ್ಣ ಸಣ್ಣ ಅಲ್ಲೇ ಡೈರೆಕ್ಟಾಗಿ ತಟ್ಟಿದ್ರಾತಂತ ಹೇಳಿ ಅಲ್ಲೇ ತವಿ ಒಳಗೆ ಮಾಡಾತಿದ್ನಿ ನೋಡ್ರಿ. ಯಾರೆಲ್ಲ ನಮ್ದು ಚಾನಲ್ ನೋಡಾತೀರಿ, ಯಾರಿಗೆಲ್ಲ ವಿಡಿಯೋ ಲೈಕ್ ಆಗಾಕತ್ತಾವ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅದನ್ನು ಕೂಡ ನನಗೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಕೂಡ ಆ ಥರ ಹಾಕ್ತೀನಿ. ಇವಾಗ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಟೈಮ್ ವೇರಿಯೇಷನ್ ಆಗತೈತಿ. 2 ಗಂಟೆಯಿಂದ ಮತ್ತು 11ಕ್ಕೆ ಹಾಕೋದು, ಇಲ್ಲ 5 ಗಂಟೆಗೆ ಹಾಕೋದು, ಈ ಥರ ಟೈಮಿಂಗ್ ವೇರಿಯೇಷನ್ ಆಗತೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಆನಂತರ ತಾಲಿಪಟ್ಟಿ ನೋಡಾತಿರ್ಬೋದು ನೀವು. ಇದು ಸ್ವಲ್ಪ ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಆಗ್ತೈತೆ ರೀ. ಆದ್ರೆ ಸೌತೆಕಾಯಿ ಗಜ್ಜರಿ ಹಾಕಿದ್ರೆ ಇನ್ನೂ ಕೂಡ ಟೇಸ್ಟ್ ಬರ್ತೈತಿ. ನಾ ಫುಲ್ ಕಂಪ್ಲೀಟ್ ಹಿಟ್ಟು ಕಲಸೋ ರೆಸಿಪಿ ನಿಮಗೆ ತೋರಿಸ್ಲಿಲ್ಲ. ಏನೇನು ಹಾಕೇನಪ್ಪ ಅಂತಂದ್ರೆ ಗೋಧಿ ಹಿಟ್ಟು, ಸ್ವಲ್ಪ ಕಡ್ಲೆ ಹಿಟ್ಟು, ಆನಂತರ ಗಜ್ಜರಿ, ಸೌತೆಕಾಯಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಸ್ವಲ್ಪ ಅರಶಿನ, ಸ್ವಲ್ಪ ಖಾರ, ಒಂದು ಸ್ವಲ್ಪ ಕೊತ್ತಂಬರಿ ಇಷ್ಟು ಹಾಕಿರ್ತೇನೆ ನೋಡಿರಿ ನಾನು. ಇಷ್ಟು ಹಾಕಿ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ನೆನೆದ ಕೂಡಲೇ ಡೈರೆಕ್ಟ್ ನೀವು ತವಿ ಒಳಗೆ ತಟ್ಬೋದು. ಸಣ್ಣ ಸಣ್ಣ ಬೇಕಾದ್ರೂ ಕಟ್ ಇದನ್ನು ಮಾಡ್ಬೋದು. ಇಲ್ಲಾಂದ್ರೆ ಕೆಳಗೆ ಒಂದು ಪ್ಲಾಸ್ಟಿಕ್ ಕವರ್ ಇರ್ತೈತಲ್ಲ, ಅದ್ರೊಳಗೆ ತಟ್ಟಿ ಆನಂತರ ನೀವು ತವಿ ಒಳಗೆ ಕೂಡ ಹಾಕ್ಬೋದು. ನಾನು ಮಕ್ಕಳು ಅರ್ಜೆಂಟ್ ಮಾಡೋದಕ್ಕೆ ಒಂದೊಂದು ಆದ್ರೆ ಲೇಟ್ ಆಗ್ತಾವಂತ ಹೇಳಿ ಒಮ್ಮೆ ಒಂದು ಎರಡು ಮೂರು ಸಣ್ಣ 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 ಡೈರೆಕ್ಟಾಗಿ ನಾನ್ ಸ್ಟಿಕ್ ತವಿ ಒಳಗೆ ತಟ್ಟಾತೀನಿ ರೀ. ಇವು ಬೇದೈತಿ ಅಂತೇಳಿ ಹೆಂಗೆ ಗೊತ್ತಾಗ್ತೈತಪ್ಪ ಅಂತಂದ್ರೆ ಕಲರ್ ಚೇಂಜ್ ಆಗ್ತೈತೆ ರೀ. ಅದು ಮ್ಯಾಲಿರೋ ಕಲರ್ ನೀವು ನೋಡ್ತಿರ್ಬೋದು ಎಷ್ಟು ಕಲರ್ ಚೇಂಜ್ ಆಗೈತೆ ಅಂತ ಹೇಳಿ. ಆ ಥರ ಕಲರ್ ಚೇಂಜ್ ಆಗ್ತೈತಿ. ಇದನ್ನು ಸ್ವಲ್ಪ ದಪ್ಪ ತಟ್ಟಿರೋದ್ರಿಂದ ಚೆನ್ನಾಗಿ ಬೇಯಿಸ್ಕೋಬೇಕು ರೀ ಸಣ್ಣ ಇಟ್ಕೊಂಡು. ಇಲ್ಲಂತಂದ್ರೆ ಒಳಗೆ ಹಸಿ ಹಸಿ ಅನಿಸ್ತೈತಿ, ಮಕ್ಕಳಿಗೆ ಹೊಟ್ಟೆಗೆ ಕೂಡ ಸ್ವಲ್ಪ ತೊಂದರೆ ಆಗ್ತೈತಿ. ಸೊ ನಾವು ಚೆನ್ನಾಗಿ ಬೇಯ್ತಂತಂದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಸ್ವಲ್ಪ ಲೇಟ್ ಆದರೂ ಆಗಲಿ ಚೆನ್ನಾಗಿ ಬೇಯಿಸ್ಕೊಳ್ರಿ. ಆನಂತರ ಏನು ಫಂಕ್ಷನ್ ಏನು ಫಂಕ್ಷನ್ ಅಂತ ಕೇಳಾತಿದ್ರಿ. ನಮ್ದು ವೈನಿದ, ವೈನಿ ಅಂತಂದ್ರೆ ಅತ್ತಿಗೆ, ಅವ್ರದ್ದು ಕುಬ್ಸ ಐತಿ. ಸೊ ಸೀಮಂತದ ಕಾರ್ಯಕ್ರಮ ಅದೈತಿ. ಸೊ ಅದಕ್ಕೆ ಸ್ವಲ್ಪ ಕೆಲಸ ಇರೋದ್ರಿಂದ ಸಣ್ಣ ಸಣ್ಣ ವಿಡಿಯೋ ಹಾಕಾಕತ್ತೀನಿ ರೀ. ಸೊ ಫಂಕ್ಷನ್ ವಿಡಿಯೋ ಕೂಡ ನಿಮಗೆ ಸೂನ್ ಬರ್ತೈತಿ. ಮತ್ತು ಏನಪ್ಪ, ಏನು ವಿಶೇಷ ಅನ್ನತ್ತಿದ್ರಿ, ಏನಿಲ್ಲ, ಸ್ವಲ್ಪ ಅವನ್ನ ರೆಡಿ ಮಾಡ್ಕೊಳ್ಳೋದು. ಮತ್ತು ನೋಡ್ಬೋದು ಇವಾಗ ಸ್ವಲ್ಪ ದೊಡ್ಡ ದೊಡ್ಡ ಒಂದೆರಡು ತಟ್ಟಿದೆ. ಈ ಥರ ಮಾಡ್ಕೋಬೋದು. ಹೋಲ್ ಹಾಕಿದ್ರೆ ಕೂಡ ನಡಿತೈತಿ. ಸ್ವಲ್ಪ ಒಂದೆರಡು ಹೋಲ್ ಹಾಕಿದ್ರು ಕೂಡ ಬೇಗ ಬೇಯ್ತಾವ.
ಹೊಳ್ಸುವಾಗ ಕೂಡ ಕಟ್ಟಾಗೋದಿಲ್ಲ. ಇದು ನೋಡ್ರಿ, ಹಂಗೆ ತಟ್ಟಾತಿದ್ನಿ, ಹಾರ್ಟ್ ಶೇಪ್ ಬಂತು ನೋಡ್ರಿ, ಎಷ್ಟು ಮಸ್ತ್ ಅನ್ನಿಸ್ತು ನೋಡ್ರಿ, ಎಷ್ಟು ಚೆನ್ನಾಗಿ ಬಂತು ನೋಡ್ತಿರ್ಬೋದು. ಇವಾಗ ತಾನೇ ಸ್ವಲ್ಪ ತಾಲಿಪಟ್ಟಿ ಮಾಡಿದೆ. ಕಲರ್ ಕೂಡ ನೀವು ಇವಾಗ ನೋಡ್ತಿರ್ಬೋದು. ಮಕ್ಕಳಿಗೆ ಚೆನ್ನಾಗಿ ಅನಿಸ್ತೈತ್ರಿ, ಮಾಡಿಕೊಡ್ರಿ ತಾಲಿಪಟ್ಟಿ. ಆ ನಂತರ ಫಂಕ್ಷನಿಗೋಸ್ಕರ ಸ್ವಲ್ಪ ಕರ್ಚಿಕಾಯಿ, ಸುರುಳಿ ಹೋಳ್ಗೆ ಅವನ್ನ ಮಾಡ್ಬೇಕು ಅನ್ನಕತ್ತಿದ್ವಿ ರೀ. ದೊಡ್ಡ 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 ಅಂದ್ರೆ ಪ್ಲೇಟ್ ತುಂಬ ಆಗ್ಬೇಕು, ದೊಡ್ಡ ದೊಡ್ಡ ಅಂಥೇಳಿ ಸ್ವಲ್ಪ ದೊಡ್ಡ ದೊಡ್ಡನ ಲಟ್ಟಿಸ್ಕೊಳಕತ್ತಿದ್ನಿ. ಕರ್ಚಿಕಾಯಿ ಹಿಟ್ಟು ನಾದ್ಬೇಕಾದ್ರೆ ಸ್ವಲ್ಪ ಮೊಸರು ಹಾಕ್ರಿ, ಸ್ವಲ್ಪ ಪಳ್ಳಾಗ್ತಾವ. ಸ್ವಲ್ಪ ಉಪ್ಪು, ಸ್ವಲ್ಪ ಮೊಸರು ಹಾಕಿದ್ವಿ ಅಂತಂದ್ರೆ ಚೆನ್ನಾಗಿ ಪಳ್ಳಾಗ್ತಾವೆ. ಸೊ ಸ್ವಲ್ಪ ಹಾಕ್ರಿ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಉಳ್ಳಿ ತೊಗೊಂಡಿದ್ನಿ. ಹುಡುಗರಿದ್ರೆ ನೋಡ್ಬೇಕ್ರಿ ನೀವು, ಚಪಾತಿ ಮಾಡಾಕತ್ರ ಸಾಕು ಹಿಟ್ಟು ಕೂಡ ನಾನು ಮಾಡ್ತೇನೆ. ಇದು ಸೇಮ್ ಆಲ್ಮೋಸ್ಟ್ ಎಲ್ಲ ಹುಡುಗ್ಯಾರಿದ್ವು ಅಂದ್ರಂತ ಇದು ನಮ್ಮನೆ ಕಾಡ್ತಾರೆ, ನಾನು ಚಪಾತಿ ಮಾಡ್ತೇನೆ, ನಾನು ರೊಟ್ಟಿ ಮಾಡ್ತೇನೆ, ನಾನು ಮಾಡೋದು ಮಾಡೋದು ಇದನ್ನ ಹೇಳ್ಕೋತ ಇದನ್ನ ಕಾಡಿಸ್ತಾರೆ ಇವ್ರು. ಒಂದು ಕೆಲಸ ಮಾಡುವಲ್ಲೇ ಏನಾರ ಮಾಡಾತೀವಪ್ಪ ಅಂತಂದ್ರೆ ಮುಗೀತ್ರಿ, ಅರ್ಧ ಇವ್ರನ್ನ ರಮ್ಸೋದ್ರೊಳಗೆ ಒಂದು ಅರ್ಧ ಟೈಮ್ ಹೋಗ್ಬಿಡ್ತೈತಿ. ಸೊ ಇನ್ನೂ ಹೋಮ್ ಟೂರ್ ಮಾಡ್ತೇನೆ, ಇಲ್ಲಿದು ಕೂಡ ಹೋಮ್ ಟೂರ್ನ ಮಾಡಿ ಬೇಗ ನಿಮಗೆ ಹಾಕ್ತೇನೆ ಹೋಮ್ ಟೂರ್. ಮತ್ತು ಯಾವ ಥರ ಸಾರಿ ತೊಗೊಂಡಿರಿ ಏನು ಅಂತ ಕೂಡ ಒಂದಿಷ್ಟು ಜನ ಕೇಳಿದ್ರಿ. ಸೊ ಅದನ್ನು ಕೂಡ ರಿವೀಲ್ ಮಾಡ್ತೇನೆ. ಟೈಮ್ ಸಿಕ್ಕಿರಲಿಲ್ಲ ರೀ, ಅದ್ರಗೋಸ್ಕರ ನಾನು ಇನ್ನೂ ಅದನ್ನು ವಿಡಿಯೋ ಮಾಡಿಲ್ಲ. ಬ್ಲೌಸ್ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಒಮ್ಮೆ ತೋರಿಸಿದ್ರೆ ಆತಂತ ಹೇಳಿ ಸಾರಿ ಕೂಡ ನಾನು ನಿಮಗೆ ಇನ್ನೂ ತೋರಿಸಿಲ್ಲ, ಮಕ್ಕಳ ಅರ್ಬಿ ಕೂಡ ತೋರಿಸಿಲ್ಲ. ಎಲ್ಲ ಕೂಡಿಸೆ ಒಮ್ಮೆ ತೋರಿಸ್ತೇನೆ ರೀ ನಾನು ನಿಮಗೆ. ಅದನ್ನು ಕೂಡ ನೆಕ್ಸ್ಟ್ ನಾಳೆ ಲಾಗ್ ಮಾಡ್ತೀನಿ. ಮತ್ತು ಅದನ್ನ ಸ್ವಲ್ಪ ತಾಟೊಳಗೆ ಇಡೋದ್ರಿಂದ ಸ್ವಲ್ಪ ಡಿಸೈನ್ ಆಗಲಿ ಅಂತೇಳಿ ಸ್ವಲ್ಪ ದಂಡಿನ ಕೂಡ ನಾನು ಫೋಲ್ಡ್ ಮಾಡ್ಕೊಳಕತ್ತಿದ್ನಿ, ಚೆನ್ನಾಗಿ ಕಾಣ್ತಾವಂತ ಹೇಳಿ. ಆಯ್ತು ರೀ, ಕರ್ಚಿಕಾಯಿ ಏನಾರ ಫಂಕ್ಷನ್ ಇತ್ತಂದರೆ ಸಾಕು ಹೆಣ್ಮಕ್ಳಿಗೆ ಏನು ಮಾಡೋದು ಏನು ಬರೇ ಇದು ಟೆನ್ಷನ್ ಇರ್ತೈತೆ ರೀ. ನಾನು ಇನ್ನೂ ಹೇರ್ ಕೇರ್ದು ಮಾಡ್ಕೊಂಡಿಲ್ಲ, ಫೇಶಿಯಲ್ ಮಾಡ್ಕೊಂಡಿಲ್ಲ, ಇನ್ನೂ ಏನೂ ಇಲ್ಲ. ಅವನು ಕೂಡ ಮಾಡ್ಕೊಳ್ಬೇಕು, ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಐತಿ. ನೋಡ್ತಿರ್ಬೋದು ನೀವು. ನಾವು ಸ್ವಲ್ಪ ಹುಡುಗರು ತಿನ್ನತ್ತಿದ್ದು ರೀ, ಚೆನ್ನಾಗಿ ಬೇಯಲಿ ಅಂತ ಹೇಳಿ ಸ್ವಲ್ಪ ಕೆಂಪಿಟ್ಟು ಬೇಯಿಸಿದ್ವಿ. ಆನಂತರ ಕರ್ಚಿಕಾಯ್ದು ಆಯ್ತು ರೀ ಈಗ. ಆನಂತರ ಸ್ವಲ್ಪ ಸುಳ್ಳಿ ಹೋಳ್ಗೆ ಕೂಡ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲೇಟ್ ಒಳಗೆ ಚೆನ್ನಾಗಿ ಅನ್ನಿಸ್ತಾವಲ್ರಿ ಅವ್ರ ಮುಂದಿಟ್ರೆ. ಸೊ ಅವ್ರ ಮುಂದಿಡೋಗೋಸ್ಕರ ಅಂಥೇಳಿ ಒಂದಿಷ್ಟು ಮಾಡಾಕತ್ತಿದ್ವಿ. ಇನ್ನು ಇವನ್ನೆಲ್ಲ ಮಾಡಿ ಸುಳ್ಳಿ ಹೋಳ್ಗೆ ಬೇಯಿಸೋದ್ರಿ, ಇವನ್ನ ಕರಿಯೋದಲ್ಲ, ಜಸ್ಟ್ ಚಪಾತಿ ಟೈಪ್ ಲಟ್ಟಿಸ್ಕೋಬೇಕು. ಚಪಾತಿ ಟೈಪ್ ಲಟ್ಟಿಸ್ಕೊಂಡು ಆ ನಂತರ ಅವ್ನ ನಡಕಿಟ್ಟು ಫೋಲ್ಡ್ ಮಾಡೋದು ನೋಡ್ರಿ ಅಷ್ಟೆ, ಮತ್ತೇನಿಲ್ಲ. ಆ ನಂತರ ಅವು ಅಷ್ಟು ಮಾಡಿದೆ. ಆಮೇಲೆ ಕರ್ಚಿಕಾಯಿ ಮಾಡಾತಿದ್ನಿ. ನೋಡ್ಬೋದು, ದೊಡ್ಡ ದೊಡ್ಡ ಅಂದ್ರೆ ಪ್ಲೇಟ್ನಾಗ ಚೆನ್ನಾಗಿ ಕಾಣ್ತಾವಂತ ಹೇಳಿ ದೊಡ್ಡ ದೊಡ್ಡ ಮಾಡಾಕತ್ತಿತ್ತು ರೀ. ನೋಡ್ಬೋದು ನೀವು. ಹಾಕೋದು ಕೂಡ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಕರ್ಚಿಕಾಯಿನ ಡೈರೆಕ್ಟಾಗಿ ಹೆಂಗೆ ಹಾಕೋದು ಅಂಥೇಳಿ ಇದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ ನೋಡಿರಿ. ಇದೇ ಥರ ಡೈರೆಕ್ಟಾಗಿ ಪ್ರೆಸ್ ಮಾಡ್ಕೋತ ಅಲ್ಲೇ ರೌಂಡ್ ಮಾಡ್ಕೊಂಡು ಬಿಡೋದ್ರಿ. ಕೆಳಗೆ ಪ್ಲೇಟ್ನಾಗ ಹಾಕ್ಕೊಂಡು ಅದ್ರೊಳಗೆ ಹಾಕಿದ್ರು ನಡಿತೈತಿ. ಸುಮ್ಮನೆ ಇದ್ರೊಳಗೆ ಹಾಕಿದ್ರೆ ಟೆನ್ಷನ್ ಇರಂಗಿಲ್ಲ ರೀ. ಯಾಕಂದ್ರೆ ಒಮ್ಮೆ ಪೇಪರ್ ಒಳಗೆ ಹಾಕಿ ಅದ್ರಾಗ ಹಾಕೋತ್ಲೇನ ಕಟ್ಟಾಗಿ ಬೀಳ್ತಾವೆ. ಸೊ ಡೈರೆಕ್ಟಾಗಿ ಇದ್ರಾಗ ಹಾಕಿಬಿಟ್ರೆ ಆಲ್ರೆಡಿ ಅಲ್ಲೇ ಬೇಯ್ದು ಬಿಟ್ಟಿರ್ತಾವೆ.
ಈ ಥರ ಸಣ್ಣ ಚೆನ್ನಾಗಿ ನಾವು ರೌಂಡನ್ನು ಮಾಡ್ಕೊಳ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬರಾತೈತೆ ಅಂತ ಹೇಳಿ ನೀವು. ಇವನ್ನೆಲ್ಲ ಇನ್ನೂ ಪ್ಯಾಕಿಂಗ್ ಕೂಡ ಮಾಡ್ಬೇಕು ರೀ. ಪ್ಲೇಟಿಗೆ ಇಟ್ಟು ಎಲ್ಲ ಪ್ಯಾಕಿಂಗ್ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಸ್ವಲ್ಪ ಕೆಲಸ ಕಡಿಮೆ ಆಗ್ತೈತಿ. ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಫೋಟೋಶೂಟ್ ಕೂಡ ಐತಿ. ಸೊ ಸ್ಯಾಟರ್ಡೆ ಮತ್ತು ಬೇಕಾಗ್ತೈತೆ ರೀ. ಸೊ ಅದರ ಸಲುವಾಗಿ ಅಂಥೇಳಿ ಎಲ್ಲ ಮಾಡಿ ರೆಡಿ ಇಟ್ಕೊಳತ್ತಿದ್ವಿ. ಇವ ನೋಡ್ರಿ ಅವಾಗಿನ ಸುರುಳಿ ಹೋಳ್ಗೆ, ಆ ನಂತರ ಚುಮ್ಮರಿ ಉಂಡೆ. ಇದ್ರದ್ದು ವಿಡಿಯೋ ಹಾಕ್ಲಿಲ್ಲ ರೀ ನಾನು, ವಿಡಿಯೋ ಲೆಂದಿ ಆಗ್ತೈತೆ ಅಂತ ಹೇಳಿ ಸುರುಳಿ ಹೋಳ್ಗಿದ ಅದನ್ನು ಚುಮ್ಮರಿ ಉಂಡಿದ ನಾ ಹಾಕಲಿಲ್ಲ. Thank you so much. ಇಷ್ಟೆಲ್ಲ ಮಾಡಿದೆ ನೋಡಿದ್ರಿ.